ಪಿಕ್ಚರ್ ಮಾತ್ರ ಸೂಪರ್ ಆಗೈತೆ. ಒಂದೂವರೆ ತಿಂಗಳಿಂದ ಕಾಯ್ತಾ ಇದ್ದೆ ನಾನು. ಈ ಪಿಕ್ಚರ್ ಬಂದಿದ್ದು ಏನಕ್ಕೆ ಅಂದರೆ ಚಾರು ಮೇಡಮ್ಗೋಸ್ಕರ. ರಾಮಾಚಾರಿ ಹೀರೋಯಿನ್ ಸಕ್ಕದ ಮಾಡಿದಾಳೆ. ಒಂದು ಸೆಕ್ಸ್ ಡ್ರೆಸ್ ಕೊಟ್ಟಿಲ್ಲ, ಏನಿಲ್ಲ. ಫೋಟೋಗ್ರಾಫರ್ ಸಖತ್ತಾಗಿದೆ, ಎರಡು ಹಾಡು ಚೆನ್ನಾಗಿದೆ, ಪಿಕ್ಚರ್ ಮಾತ್ರ ಸಖತ್ತಾಗಿದೆ. ಇಂಥ ಪಿಕ್ಚರ್ಗೆ ಮೆಜೆಸ್ಟಿಕ್ಕಲ್ಲಿ ಮೇನ್ ಥಿಯೇಟರ್ಗಳು ಸಿಗಲ್ಲ. ಅದು ಯಾವುದೋ ಸಂತೋಷ ಹಾಕಿದ್ದಾನೆ ಜೈ ಕಿಸಾನ್ ಅಂತ ಡಬ್ಬಾ ಪಿಕ್ಚರು. ಇಂಥ ಥಿಯೇಟ್ರಿಗೆಲ್ಲ ಮೇನ್ ಥಿಯೇಟ್ರ್ ಕೊಡಬೇಕು, ಕೊಟ್ಟರೆ ಒಳ್ಳೇದಾಗತ್ತೆ. ರಾಮಾಚಾರಿ ಹೀರೋಯಿನ್ಗೆ ಜೈ. ಅವಳ ಹೆಸರು ಮಾಂಡೇನೋ ಏನೋ ಗೊತ್ತಿಲ್ಲ ನಮ್ಗೆ ಸರಿಯಾಗಿ. ರಾಮಾಚಾರಿ ಹೀರೋಯಿನ್ಗೆ ಜೈ, ಚಾರುಗೆ ಜೈ, ಚಾರುಗೆ ಜೈ, ಚಾರುಗೆ ಜೈ.
ಚಿತ್ರರಂಗದಲ್ಲಿ ಈ ಥರ ಒಳ್ಳೆಯ ಚಿತ್ರ ಬರೋದು ಭಾಳ ಕಮ್ಮಿ ಇತ್ತೀಚಿನ ದಿನಗಳಲ್ಲಿ. ಕನ್ನಡ ಚಿತ್ರರಂಗವನ್ನು ಕನ್ನಡಿಗರು ಬೆಳೆಸಬೇಕು. ಅದರಲ್ಲಿ ಮಾಧ್ಯಮದವರು ನೀವು ಇದ್ರೇ ಕನ್ನಡಿಗರಿಗೂ ಚಿತ್ರರಂಗಕ್ಕೆ ಬರಲಿಕ್ಕೆ ಸಾಧ್ಯ. ಆದಷ್ಟು ನೀವು ಪ್ರಯತ್ನ ಪಡ್ತಾಯಿದ್ದೀರಾ, ಕನ್ನಡ ಚಿತ್ರರಂಗ ಒಳ್ಳೆಯದಾಗಲಿ ಅಂತ ಕನ್ನಡ ರಾಜ್ಕುಮಾರ್ ಅವರ ಅಭಿಮಾನಿಗಳು, ಶಿವಣ್ಣರ ಅಭಿಮಾನಿಗಳ ಬಳಗದಿಂದ ನಾವು madenuru manu ಅವರ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀವಿ.
ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಆ, ಈಗ ಮಾರ್ನಿಂಗ್ ಶೋ ಆಲ್ಮೋಸ್ಟ್ ನಮ್ಮ ಟೆಕ್ನಿಷಿಯನ್ಸು ನಾವೇ ಇದ್ವಿ. ಇನ್ನು ಮುಂದೆ ನೋಡಬೇಕು ಆಡಿಯನ್ಸು ರಿಯಾಕ್ಷನ್ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ, ನಾನು ಇವತ್ತೇ ಪೂರ್ತಿ ಸಿನಿಮಾ ನೋಡಿದ್ದು, ಆ, ಒಂದು ಒಳ್ಳೆ ಸಿನಿಮಾ ಮೂಡಿ ಬಂದಿದೆ, ಚೆನ್ನಾಗಿದೆ ಸಿನಿಮಾ. ನಾನು ಹೇಳೋದಕ್ಕೆ ಇಷ್ಟ ಇಲ್ಲ, ಆಡಿಯನ್ಸ್ ರಿಯಾಕ್ಷನ್ ಇಂಪಾರ್ಟೆಂಟ್.
ಇದ್ದಾರೆ R C B super fan Sukumar. ನೀವು ಸ್ಟೇಡಿಯಂ ಅಲ್ಲಿ ನೋಡ್ತೀರಾ ಆರ್ ಸಿ ಬಿದು ಡ್ರೆಸ್ ಅಲ್ಲಿ, ಇವರೇ ಅವರು ಸುಕುಮಾರ್. ಇವತ್ತು ನಮ್ಮ ಸ್ನೇಹಿತ ಆ, ಶ್ರೀನಿವಾಸ್ ಬೈ, ನಮ್ಮ ಕ್ಲಾಸ್ಮೇಟು, ನಾವೆಲ್ಲ ಜೊತೆಯಲ್ಲಿ ಓದಿದವರು. ಇವತ್ತು ಅವರು ಫಿಲಮ್ ರಿಲೀಸ್ ಆಗಿದೆ, kuladalli keelyavudo. ಪಿಕ್ಚರ್ ಸೂಪರ್ ಆಗಿದೆ. ಅವರ ಆಕ್ಟಿಂಗು ತುಂಬಾ ಚೆನ್ನಾಗಿದೆ ಹಾಗೂ ಅವರು ನ್ಯಾಚುರಲಿ ಅವ್ರಿಗೆ ಆಕ್ಟಿಂಗ್ ಬಂದಿದೆ. ಅವ್ರಿಗೆ ಜಯ ಆಗಲಿ, ಇನ್ನ ಬರುವ ಫ್ಯೂಚರ್ ಅವ್ರು ಜಯ ಆಗಲಿ ಅಂತ ನಾವು ಕೋರ್ಕೊಳ್ತೀವಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಫ್ರೆಂಡ್ ಹೇಳ್ದಂಗೆ ನಾನೇ R C B super fan. ನೀವು ನೋಡಿರ್ತೀರಾ ಬಸ್ ಮೇಲೆ ಮತ್ತೆ ಎಲ್ಲೇ ಹೋದ್ರು ಟೀಮ್, ನಾನು ಟೀಮ್ಗೆ ಸಪೋರ್ಟ್ ಮಾಡ್ತೀನಿ. ಬಟ್ ಇವತ್ತು ಥಿಯೇಟ್ರಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಬಂದಿರೋದು, ಅದು ನನ್ನ ಕ್ಲಾಸ್ಮೇಟ್ಗೋಸ್ಕರ. ಬಟ್ ಯಾವಾಗಲೂ ಅವ್ನು ನನಗೆ ಹೊಗಳ್ತಾ ಇರ್ತಾನೆ, ನೀನು ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಆಗಿದೆ ಅಂತ. ಬಟ್ ಈಗ ನನಗೆ ಪ್ರೌಡ್ ಆಗಿ ಫೀಲ್ ಆಗುತ್ತೆ, ಅವನು ಒಂದು ಫಿಲಮ್ ಇಂಡಸ್ಟ್ರಿಯಲ್ಲಿ ಸೆಲೆಬ್ರಿಟಿ ಆಗಿ ಅವ್ನ ರೋಲ್ ತುಂಬ ನ್ಯಾಚುರಲ್ ಆಗಿ ಬಂದಿದೆ. ಯಾಕಂದರೆ ಅವ್ನು ಸ್ಕೂಲ್ ಡೇಸಿಂದನೂ ತುಂಬ ಆ್ಯಕ್ಟಿವ್ ಆಗಿದ್ದ. ಬಟ್ ನಮಗೆ ತುಂಬ ಪ್ರೌಡ್ ಆಗ್ತಾಯಿದೆ. ಬಟ್ ಅವ್ನು ಎಸ್ಪೆಷಲಿ ನಾನು ಫಿಲಮ್ ನೋಡೋಕೆ ಮುಂಚೆನೇ ಹೇಳ್ಬಿಟ್ಟೆ ಮಗ, ಯಾಕಂದರೆ ಅವ್ನು ತುಂಬ ರೀಲ್ಸ್ ಎಲ್ಲ ಮಾಡಿ ತುಂಬ ಆ್ಯಕ್ಟಿವ್ ಆಗಿದ್ದ. ಯಾವುದೇ ಒಂದು ಬ್ಯಾಕ್ಗ್ರೌಂಡ್, ಫಿಲಮ್ ಬ್ಯಾಕ್ಗ್ರೌಂಡ್ ಇಲ್ದಿರ ಬಂದು ಒಂದು ಸ- ದೊಡ್ಡ ಸ್ಕ್ರೀನಲ್ಲಿ ನೋಡೋದು it's a proud moment. ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಅವನು ಒಂದು ಸೌತ್ ಇಂಡಿಯನ್ ಬೆಸ್ಟ್ ವಿಲನ್ ಆಗ್ತಾನೆ ಅಂತ ನನಗೆ ಒಂದು ಆ, ಭರವಸೆ ಇದೆ. ಹಂಡ್ರೆಡ್ ಪರ್ಸೆಂಟ್ ಆಗ್ತಾನೆ. ಬಟ್ ಒಳ್ಳೆ ಆ್ಯಕ್ಟಿಂಗ್, ಒಳ್ಳೆ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾನೆ, ನ್ಯಾಚುರಲ್ ಆಗಿ ಆ್ಯಕ್ಟಿಂಗ್ ಮಾಡಿದ್ದಾನೆ. ತುಂಬ ಫಿಲಮ್ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಎಂಟೈರ್ ಟೀಮ್ಗೆ ಒಳ್ಳೇದಾಗಲಿ. ಬಟ್ ನನ್ನ ಫ್ರೆಂಡ್ನ ನಾನು ಈ ಥರ ನೋಡೋಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ಲೈಫಲ್ಲೇ ಮತ್ತೊಮ್ಮೆ ಹೇಳ್ತೀನಿ, ಫಸ್ಟ್ ಟೈಮ್ ನಾನು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇರೋದು. ನಾನು ಫಿಲಮ್ ಅಷ್ಟು ನೋಡಲ್ಲ, ಬಟ್ ನನ್ನ ಕ್ಲಾಸ್ಮೇಟ್ಗೋಸ್ಕರ ಬಂದಿದ್ದೀನಿ. He's done a great job. All the best Seena. ಅವನು ಬೈ ಅಂತ ಅವ್ನ ಊರಲ್ಲಿ ಹೆಸರಿಟ್ಟಿದ್ದ, ಬಟ್ ಇಸ್ಲಾ ಬೈ ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ.
ಡೈರೆಕ್ಟ್ರು, ಅವ್ನಿಗೆ ಒಳ್ಳೇದಾಗಲಿ. I want to see my all Indian best villain ಆಗಿ ನೋಡ್ಬೇಕಂತ ನನ್ನ ಆರ್ ಸಿ ಬಿ ಫ್ಯಾನ್ಸ್ ಪರವಾಗಿ ಅವನಿಗೆ ಆಲ್ the best ಅಂತ ಹೇಳ್ತೀನಿ.
ಸರ್, ಆರ್ ಸಿ ಬಿ ಇವಾಗ ಪಾಯಿಂಟ್ ಟೇಬಲ್ ಎರಡನೇ ಪೊಸಿಷನ್ ಇದೆ. ಮುಂದೆ ಇವತ್ತು ಕೂಡ ಮ್ಯಾಚ್ ಇದೆ.
ಆ್ಯಕ್ಚುಲಿ ನಾನು ಲಕ್ನೋಗೆ ಹೋಗ್ಬೇಕಾಗಿತ್ತು. ನನ್ನ ಫ್ರೆಂಡ್ ಮೇಲೆ ಇರೋ ಅಭಿಮಾನಕ್ಕೋಸ್ಕರ ನಾನು ಟೀಮ್ನ ಬಿಟ್ಟು ಬಂದು ಅವನಿಗೆ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂದರೆ ಇನ್ನೆಷ್ಟು ನಮ್ಮ ಫ್ರೆಂಡ್ಶಿಪ್. ಯಾಕಂದರೆ ತರ್ಟಿ ಇಯರ್ಸ್ ಫ್ರೆಂಡ್ಶಿಪ್, ನಾವು ಹೈಸ್ಕೂಲ್ ಏಯ್ತ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡು ಫ್ರೆಂಡ್ಶಿಪ್ ನಮ್ಮದು ಈಗಲೂ ನಾವು ಕಂಟಿನ್ಯೂ ಆಗ್ತದೆ. ಬಟ್ ಹೇಳ್ದಂಗೆ ಇವತ್ತು ಮ್ಯಾಚ್ ಇದೆ ಲಕ್ನೋಲ್ಲಿ, ಸೆಕೆಂಡ್ ಪ್ಲೇಸಲ್ಲಿ ಇದ್ರಿ. ಹದಿನೆಂಟನೇ ವರ್ಷ ಇದು, ಜರ್ಸಿ ನಂಬರ್ ಹದಿನೆಂಟನೇದು. ಕೋಇನ್ಸಿಡೆಂಟಲ್ಲಿ ಮೂರನೇ ತಾರೀಕು ನಂದು ಹದಿನೆಂಟನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿ ಇದೆ. ಕಪ್ ಸಮೇತ ಈ ಸ ನಾವು ಕಪ್ ತರ್ತೀರಿ ಅಹಮದಾಬಾದಿಂದ ಬೆಂಗಳೂರಿಗೆ. ಇಡೀ ಪ್ರಪಂಚದಲ್ಲೇ ಯಾರು ಸೆಲೆಬ್ರೇಟ್ ಮಾಡಿರಬಾರ್ದು, ಆ ಥರ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತೀರಿ ಆರ್ ಸಿ ಬಿ ಫ್ಯಾನ್ಸ್. ಮತ್ತೊಮ್ಮೆ ಆರ್ ಸಿ ಬಿ ಫ್ಯಾನ್ಸ್ ಪರವಾಗಿ ಈ ಎಂಟೈರ್ ಫಿಲಮ್ಗೆ ಒಳ್ಳೇದಾಗಲಿ, ಎಸ್ಪೆಷಲಿ ನನ್ನ ಫ್ರೆಂಡ್ ಸೀನಾ ಬೈಗೆ ಒಳ್ಳೇದಾಗಲಿ.
Thank you sir.
Thank you.
Heroine heroine ಬಂದು ನೋಡಿದ್ದು
First of all ನಿಮಗೆ ದೊಡ್ಡ thanks ಹೇಳಬೇಕು ಮೀಡಿಯಾದವ್ರಿಗೆ. ಯಾಕಂದರೆ ನಾವು ಬಿಗಿನಿಂಗ್ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡೋದ್ರಿಂದ ಇವಾಗಂಟನೂ ತುಂಬ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಸಪೋರ್ಟೇ ನಮ್ಮನ್ನು ಗೆಲ್ಸಿರೋದು ಇಷ್ಟು ಗಂಟನೂ. ಸಿನಿಮಾ ತುಂಬ ಮೂಡ್ ಬ ತುಂಬ ಅಚ್ಚುಕಟ್ಟಾಗಿ ಮೂಡ್ ಬಂದಿದೆ. ಅದು ಬಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ ಯಾರು. ಸಿನಿಮಾ ಗೆದ್ದಿದೆ. ಯಾಕಂದರೆ ಪ್ರೇಕ್ಷಕರು ಇವಾಗ ನೀವು ಹೆಂಗೆ ರಿವ್ಯೂ ಮಾಡಿದ್ರು ಅದು ನಾವು ಅಲ್ಲಿ ಕೂತ್ಕೊಂಡು ಸ್ವಲ್ಪ ಜನ ಹತ್ತಿದ್ದು ನೋಡಿದ್ವಿ, ಸ್ವಲ್ಪ ಜನ ಎಮೋಷ್ನಲಿ ಕನೆಕ್ಟ್ ಆಗಿ ಮಾತಾಡೋಕ್ಕೆ ಶುರು ಮಾಡಿದ್ರು. ಸೊ ಹೌದು, ಇನ್ನೂ ಹಿಂಗೆ ಈ ಥರ ಇದೆ, ಇದೆಲ್ಲ ಚೇಂಜ್ ಆಗಬೇಕು ಅಂತ ಹೇಳ್ಬಿಟ್ಟು ತುಂಬ ನೋಡಿದ್ದೀವಿ. ಸೊ ಹಂಗಾಗಿ ಗೆದ್ದಿರೋ ಖುಷಿ ನಮ್ಗೆ ತುಂಬ ಇದೆ. ಎಸ್
ಸರ್, ಅಂದ್ರೆ ಈಗಿನ ಕಾಲಘಟ್ಟದಲ್ಲಿ ಒಂದು ಮಾಸ್ ಹೀರೋನು ಟಾಪ್ ಹೀರೋಗಳು ಇರಬೇಕು, ಮಾಸ್ ಸ್ಟೋರಿ ಇರಬೇಕು, ಒಂದಿಷ್ಟು ಬಾಂಬ್ಗಳು ಬ್ಲಾಸ್ಟ್ ಆಗ್ಬೇಕಂತ ಟೈಮಲ್ಲಿ ಹಳ್ಳಿ ಸೊಗಡು ಹಿಡ್ಕೊಂಡು ಬಂದಿರೋದು ಮಾಸ್ ಸಿನಿಮಾ.
ಕತೆ ಯಾವಾಗಲೂ ಹೇಳೋದು ಅದನ್ನೇ, ಕತೆ ತಾಯಿ ಗೆಲ್ತಾಳೆ, ಅದೊಂದು ಸತ್ಯ. ಅದು ಈ ಸಿನಿಮಾ ಬಂದ್ಬಿಟ್ಟು ಸಾಕ್ಷಿ ಅದಕ್ಕೆ. ಹಂಗಾಗಿ ಯಾವ ಹೀರೋನು, ಯಾವ ದೊಡ್ಡ ಹೀರೋ, ಯಾವ ಅವ್ರು ಯಾರು ಇಲ್ದೇನೋ ಈ ಗೆದ್ದಿರೋದು ಕತೆ. ಸಿಂಪಲಾಗಿ ಹೇಳೋಕೆ ಹೋದರೆ ಕತೆ ಮತ್ತು ಒಂದು ನಿರ್ಮಾಪಕರ ಒಂದು ದೊಡ್ಡ ಶಕ್ತಿ, ಅವ್ರ ನಂಬಿಕೆ ಗೆದ್ದಿದೆ.
ಸೊ ಕರ್ನಾಟಕ ಚಿತ್ರರಂಗದ ಒಂದು ಏನು ನಮ್ಮ ಅಣ್ಣವರು ಅಣ್ಣವ್ರ ಹಾಡಿನ ಒಂದು ಟೈಟಲ್, ಹಾಡಲ್ಲೇ ಒಂದು ಟೈಟಲ್ ಮಾಡಿ ಇಟ್ಕೊಂಡಿದ್ದಾರೆ. ಇದು ಎಷ್ಟು ಪ್ಲಸ್ ಪ್ಲಸ್ ಆಗುತ್ತೆ ಸಿನಿಮಾಗೆ ಅಂತ?
ಹೌದೌದು ಸರ್. ಯಾಕಂದರೆ ಇವಾಗ ನಾವು ಮೊದಲನಾಗಿ ನಾವು ಆರ್ಟಿಸ್ಟು ಆಗಲಿ ಇಲ್ಲ ಬೇರೆಯವರಾಗಲಿ ಈ ಟೈಟ್ಲಿಗೆ ಎಲ್ಲ ಬಂದ್ಬಿಟ್ಟು ಕಮಿಟ್ ಆಗಿಬಿಟ್ವಿ. ಏನು ಅದು ಬಿಟ್ಟು ಬೇರೆ ಏನಿದೆ ಅದು ಅದು ಸೈಡಿಗೆ ತಳ್ಳಿ ಈ ಟೈಟ್ಲಿಗೆ ಕಮಿಟ್ ಆಗಿದ್ದು. ಅಣ್ಣವ್ರು ಆಡಿದ ಒಂದು ಒಂದು ವರ್ಡೇ ನಾವು ಗೆದ್ದಿದ್ದಕ್ಕೆ ದೊಡ್ಡ ದೊಡ್ಡ ಶಕ್ತಿ ಅನ್ಕೋತೀನಿ.
ಏ ಒಂದೊಂದು ಬಿಟ್ಬಿಡಿ, ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ಈಗಿನ ಒಂದು ಸಿನಿಮಾದ ಸಿನಿಮಾದ ನಾಯಕನೇ ಮೊದಲನೇ ದಿನದ ಇಲ್ಲ ಅನ್ನೋದು ಎಷ್ಟು ಬೇಜಾರಿದೆ ನಿಮ್ಗೆ?
ಒಂದು ಕಡೆ ತುಂಬ ಬೇಜಾರಿದೆ. ಯಾಕಂದರೆ ನಿನ್ನೆ ಮೊನ್ನೆ ತನಕ ಪ್ರಮೋಷನ್ ಜೊತೆಗಿದ್ರು, ಒಳ್ಳೆ ಮಾರ್ಕೆಟಿಂಗ್ ಮಾಡ್ತಾಯಿದ್ರು ಎಲ್ಲ ಕಡೆ. ಇವಾಗ ಇಲ್ಲ. ಮತ್ತು ಇದೇನೆಂದರೆ ಇವಾಗ ಯಾವುದೇ ಕಾರಣದಕ್ಕೂ ಹೆಣ್ಮಗುಗೆ ಮೋಸ ಆಗಬಾರ್ದು ಒಂದು ಕಡೆ ಇರಲಿ, ಅದೇ ಕಡೆ ತಪ್ಪು ಮಾಡಿದವ್ರಿಗೂ ತಪ್ಪು ಮಾಡಿದವ್ರಿಗೂ ಏನು ತಪ್ಪು ಮಾಡಿಲ್ದವ್ರಿಗೂ ಏನೂ ಆಗಬಾರ್ದು ಮತ್ತೊಂದು ಕಡೆ.
ಸಿನಿಮಾಗೂ
ಯಾಕಂದರೆ ಇಲ್ಲಿ ಮಾತಾಡಿದಾಗ ಹೆಣ್ಣು ಗಂಡು ಅಂತ ಬಂದ್ಬಿಡುತ್ತೆ, ಇಲ್ಲಿ ಹೆಣ್ಣಿಗೆ ಮೋಸ ಮಾಡ್ದಾರೆಲ್ಲ ಬಂದ್ಬಿಡುತ್ತೆ.
ಅಲ್ಲ ಅಲ್ಲ ಅದಕ್ಕೆ ಅಲ್ಲ, ಏನೋ ಸಿನಿಮಾ ರಿಲೀಸ್ ಆಗಿ ಹಿಂದಿನ ದಿವಸ ಕಂಪ್ಲೇಂಟ್ ಯಾಕೆ ಕೊಡ್ಬೇಕಾಗಿತ್ತು ಅನ್ನೋ ಉದ್ದೇಶ ಪ್ರಶ್ನೆ ಬರ್ತಿತ್ತು ಅದು.
ಹೌದೌದು ಹೌದು. ಇನ್ನೊಂದೇನಂದ್ರೆ ಅವರು ಯಾಕಂದ್ರೆ ಇವಾಗ ಜೊತೆಗಿದ್ದವ್ರೆ, ಇದ್ರ ಮೇಲೆ ನಾವು ಮಾತಾಡ್ಬೋದಾಗಿತ್ತು. ಅವ್ರ ಹೊರಗಡೆ ಏನೋ ಜಗಳ ಇದ್ದಿದ್ರು ಅದನ್ನ ತೀರ್ಸ್ಕೋಬೋದಾಗಿತ್ತು. ಯಾಕಂದ್ರೆ ತುಂಬಾ ಟೈಮ್, ತುಂಬಾ ಸಮಯ ಇದ್ದಿದ್ದು ಅದಕ್ಕೋಸ್ಕರ. ಅದನ್ನ ಇವಾಗಲೇ ಮಾತಾಡಬೇಕು, ಇವಾಗಲೇ ಇದು ಮಾಡಬೇಕು ಅಂತೆಲ್ಲ ಏನು ಇದ್ದಿಲ್ಲ. ಏನು ಮೋಟೋನ ಗೊತ್ತಿಲ್ಲ, ಮಾಡ್ಕೊಂಡವ್ರೆ. ಒಂದು ಹೆಣ್ಮಗು ಬಂದು ಅಳ್ತಾ ಇದೆ, ಅವ್ರ ವೈಫ್ ಅಳ್ತಾ ಇದ್ದಾರೆ. ಇಷ್ಟೊಂದು ಜನ ನಮ್ಮ ಹೊಟ್ಟೆ, ನಮ್ಮನ್ನೆಲ್ಲ ಊಟ ಹಾಕ್ದವರು ಪ್ರೊಡ್ಯೂಸರ್ ಹೊಟ್ಟೆ, ಇವರೆಲ್ಲ ಯಾರು ಮನುಷ್ಯರೇ ಇಲ್ಲ ನಂಗಂದ್ರೆ. ಅವ್ರೊಬ್ರಿಗೋಸ್ಕರ ಸಿನಿಮಾ ನೋಡ್ಬೇಡಿ ಅಂತ ಏನೇನೋ ಮೀಡಿಯಾದಲ್ಲಿ ಏನೇನೋ ಬರ್ತಾ ಇದೆ, ಎಲ್ಲೋ ಬರ್ತಾ ಇದೆ. ಒಂದು ಕಡೆ ಕೋಪ ಇದ್ರು ಕೂಡ ಒಂದು ಕಡೆ ಬೇಜಾರು ಇದೆ.
ಅಲ್ಲಿ ಬೆಳಗ್ಗೆ ನ್ಯೂಸು ಬರ್ತಿತ್ತು
ನಾವೆಲ್ಲ ಮಾತಾಡೋಕ್ಕೂ ಆಗಲ್ಲ, ನಾವು ಮಾತಾಡೋ ಹೊಸಬ್ರು, ಇವನೇನು ಕಿತ್ತಾಕ್ಬಿಟ್ಟ ಅಂತ ಒಂದ್ ಕಡೆ ಇವಾಗ ನ್ಯೂಸ್ ಬರ್ತಾನೆ ಇದೆ.
ಅಲ್ಲ, ಹೀರೋಯಿನ್ ನಾಪತ್ತೆ ಆಗ್ಬಿಟ್ಟಿದ್ದಾರೆ, ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದಾರೆ ಅಂತ.
ಹೌದು, ಅದು ಬೇರೆ. ಏನಕ್ಕೆ ಅವ್ರು ನಾಪತ್ತೆ ಆಗ್ತಾರೆ? ಫೋನ್ ಮಾ ಅವರು ಮೀಡಿಯಾದವರು ರಿಟರ್ನ್ ಕಾಲ್ ಮಾಡಿದ್ರೆ ಫೋನ್ ಎತ್ತಾ ಇಲ್ಲ ಅವರು. ಯಾಕಂದ್ರೆ ಅವ್ರು ಅವರು ಒಂದು ಹೆಣ್ಮಗು ಅಲ್ವಾ, ಅವ್ರನ್ನು ತೋರಿಸ್ಬೋದ ಮೀಡಿಯಾದಲ್ಲಿ? ತೋರಿಸ್ಬಾರ್ದಾಗಿತ್ತು. ಎಲ್ಲಾರ್ಗೂ ಬಂದ್ಬಿಟ್ಟು ದುಡಿತಾ ಇದೀವಿ ಅಷ್ಟೇನೆ. ಯಾರು ಬಂದ್ಬಿಟ್ಟು ಯಾರನ್ನೂ ಮೋಸ ಮಾಡ್ತಾ ಇಲ್ಲ, ನಾವು ಲಾಟ್ರಿ ನಡೆಸ್ತಾ ಇಲ್ಲ, ನಾವು ಇನ್ನೊಂದು ಏನೋ ಮಾಡ್ತಾ ಇಲ್ಲ. ನಾವು ಸಿನಿಮಾ ಹೊಟ್ಟೆ ಪಾಡಿಗೆ ಮಾಡ್ತಾ ಇದೀವಿ. ಏನೋ ಇವಾಗ ನಮ್ಮನ್ನೆಲ್ಲ ನಂಬ್ಕೊಂಡು ಒಬ್ರು ದುಡ್ಡು ಹಾಕವ್ರೆ, ಅವ್ರನ್ನೆಲ್ಲ ಪ್ರೇಕ್ಷಕರಿಗೋಸ್ಕರ ಎಲ್ಲ ಬಂದು ಪ್ರೇಕ್ಷಕರಿಗೋಸ್ಕರ ಮಾಡಿರೋ ಸಿನಿಮಾ ಇದು. ಈ ಸಿನಿಮಾದಲ್ಲಿ ಬರೋ ಲಾಭದಲ್ಲಿ ಮೂವತ್ತು ಪರ್ಸೆಂಟ್ ನಾವು ಬಂದ್ಬಿಟ್ಟು ಗಡಿಯಲ್ಲಿ ನಮ್ಮನ್ನು ಕಾಯೋ ಯೋಧರಿಗೆ ಕೊಡ್ತೀವಿ ಅಂತ ಹೇಳಿದೀವಿ.
ಹೌದು ಹೌದು
ಇಷ್ಟಕ್ಕೂ ಬುದ್ಧಿ ಇಲ್ಲದೆ ಮಾಡಿದ್ರೆ ಅದು ತುಂಬಾ ತಪ್ಪು ಅನ್ಕೋತೀನಿ ನಾನು. ಯಾಕ್ ಯಾಕಂದ್ರೆ ಎರಡು ಕಡೆ ಕುಲಂಕುಷವಾಗಿ ವಿಚಾರಿಸಿ ಏನ್ ಬೇಕಾದ್ರೂ ಮಾಡ್ಲಿ, ತೊಂದ್ರೆನೇ ಇಲ್ಲ. ಇಲ್ಲಿ ತಪ್ಪು ರೈಟ್ ಹೇಳೋದಕ್ಕೆ ನಾನೇನು ಕೋರ್ಟ್ ಇಲ್ಲ, ಜಡ್ಜ್ ಇಲ್ಲ, ಅದಕ್ಕೆ ಅಂತ ಇದೆ, ಕಾನೂನಿದೆ, ಅದರ ಅಂದ್ರೆ ಏನ್ ಬೇಕಾದ್ರೂ ಆಗ್ಬೋದು. ಇದು ತುಂಬಾ ಜೀವನ ಒಂದು ಸಾಯಿಸೋ ಒಂದು ಕಾರ್ಯ ಅಂತ ಅನ್ಕೋತೀನಿ ನಾನು.
ಓಕೆ.
ಯಾಕಂದ್ರೆ ನಾವೆಲ್ಲ ಇದೀವಿ ಸರ್.
ಡ್ರ್ಯಾಗನ್ ಅವ್ರ ನೆಕ್ಸ್ಟ್ ಪ್ರಾಜೆಕ್ಟ್ಗಳು ಯಾವ್ದಿದೆ ನಿಮ್ಮ ಪ್ರಾಜೆಕ್ಟ್ಗಳು
Sir next super super ಹೋಗ್ತಾ ಇದೆ ಸರ್.
ಎಲ್ಲ ಯಾರ್ಯಾರ ಜೊತೆ ಮಾಡ್ತಿದ್ದೀರಾ ಅಂತ?
ನಾನು ನೀನಾಸ್ ಸತೀಶ್ ಸರ್ ಜೊತೆ ಮಾಡ್ತಾ ಇದ್ದೀನಿ, ಪ್ರಭಾಕರ್ ಸರ್ ಮಗ Vinod Prabhakar ಜೊತೆ ಮಾಡ್ತಾ ಇದ್ದೀನಿ.
ಹಾ, Vinod Prabha.
ಸೊ ತುಂಬ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇದೆ. ನಮ್ಮ ಈ ಸಿನಿಮಾ ರೈಟ್ರು ನಮ್ಮ Anand sir, director Anand sir ಅವ್ರದ್ದು ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ತುಂಬ ಪ್ರಾಜೆಕ್ಟ್ ಹೋಗ್ತಾ ಇದೆ ಸರ್ ನಮ್ಗೆ.
Okay, thank you sir, all the best.
Thank you, thank you, thank you sir. ಬನ್ನಿ.
ಅಣ್ಣ, ಇವಾಗ ತಾನೇ ಆ kuladalli keelyavudo ಅಂತ ಅಂದ್ಬಿಟ್ಟು ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಸೊ ಸಿನಿಮಾ ನಿಮಗೆಲ್ಲ ಟೈಟಲ್ ಎಲ್ಲ ಇದೆ, kuladalli keelyavudo ಅಂತ ಅಂದ್ಬಿಟ್ಟು. ನಾವೆಲ್ಲ ಅಂತೀವಿ, ನಾವು ಎಲ್ಲ ನಾವು ಆರ್ಕೆಸ್ಟ್ರಾ ಎಲ್ಲ ಮುಗಿದ ತಕ್ಷಣ ನಾವು ಹಾಕೋ ಫಸ್ಟ್ ಲಾಸ್ಟ್ ಸಾಂಗು ಇದೇನೇ ಹಾಕ್ತೀವಿ, ಪ್ರತಿಯೊಬ್ಬರು ಕುಣಿತೀವಿ, ಯಾಕಂದ್ರೆ ಎಲ್ಲ ಒಂದೇ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಈ ಸಾಂಗು ಆವಾಗ ಅಣ್ಣವ್ರು ಮಾಡಿದ್ರು. ಅದೇ ಸಾಂಗ್ನ ನಾವು ಇವತ್ತಿನವರೆಗೂ ಆಚರಿಸ್ತಿದ್ವಿ. ಅದರಲ್ಲಿ ಒಂದು ಟೈಟಲ್ ಬಂದಿದೆ ಅಂದರೆ ತುಂಬ ಒಂದು ವಿಶೇಷ ಟೈಟಲ್ಲು. ಆ ಟೈಟಲ್ ಇಟ್ಕೊಂಡು ಇವತ್ತು ನಮ್ಮ madenuru manu ಅವರು ಸಿನಿಮಾ ಮಾಡಿದ್ದಾರೆ. ಏನು ಗೊತ್ತಾ ಖುಷಿ, ಅವರು ನಮ್ಮ ಜೊತೆ ಕಾಮಿಡಿ ಕಿಲಾಡಿ ಮಾಡಬೇಕಾದ್ರೆ, ನಾವು ಈವೆಂಟ್ಗೆಲ್ಲ ಹೋಗ್ಬೇಕಾದ್ರೆ ಈ ಥರ ಎಲ್ಲ ಇದ್ದ ತುಂಬ ಕಷ್ಟಪಡ್ತಿದ್ದ ವ್ಯಕ್ತಿ ಇವತ್ತು ಹೀರೋ ಆಗಿ ಮಾಡಿರೋದು ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ನಮಗೆಲ್ಲ. ಒಂದರೆ ಹೆಮ್ಮೆ ಥರ ಆಗ್ತಿದೆ. ಅಷ್ಟು ದೊಡ್ಡ ಕಟೌಟ್ ಬಿದ್ದಿದೆ ಇಲ್ಲಿ ಆಚೆ ಕಡೆ, ನಮ್ಮ ಜೊತೆ ಓಡಾಡ್ಕೊಂಡಿದ್ದು ಅಣ್ಣ ಇವತ್ತು ನೋಡಿದ್ರೆ ಈ ಥರ ಕಟೌಟು, ತುಂಬ ಖುಷಿ ಆಗಿದೆ. ಒಳ್ಳೇದಾಗಲಿ ಅವ್ರಿಗೆ ಅಂತ ಕೇಳ್ಕೊಂತೀನಿ. ಅಣ್ಣ, ಏನು ಹೇಳ್ಬೇಕಂದ್ರೆ, ಆ kuladalli keelyavudo ಸಿನಿಮಾ ನನಗೆ ಆಗಲ್ಲ ಅಣ್ಣ, ಈ ಥರ ಎಲ್ಲ ಮಾತಾಡಕ್ ಬರಲ್ಲ ಅಣ್ಣ, ಡೈರೆಕ್ಟ್ ಡೈರೆಕ್ಟ್ ಡೈಲಾಗ್ ಅಣ್ಣ, ಹೋಗಲ್ಲ ಅಣ್ಣ. ಒಂದು ಜೋಶ್ ಇಲ್ಲ, ಒಂದು ಇದಿಲ್ಲ.
ಅಣ್ಣ, ಪ್ರತಿಯೊಬ್ಬರ ಜೀವನದಲ್ಲೂ ಇರುತ್ತೆ ನೀತಿ, ಪ್ರತಿಯೊಬ್ಬರ ಜೀವನದಲ್ಲೂ ಇರುತ್ತೆ ನೀತಿ. ಆದ್ರೆ ಬರೋದೇ ಇಲ್ಲ ಜಾತಿ, ಇದ್ರೆ ಪ್ರೀತಿ. ಪ್ರೀತಿ ಇದ್ರೆ ಯಾವುದೇ ಜಾತಿ ಮತ ಏನು ಬರೋದೇ ಇಲ್ಲ. ಏನ್ ಗೊತ್ತಾ ಅಣ್ಣ, ಇವಾಗ ನೋಡಿ ನಾವೆಲ್ಲ ಇವಾಗಲೂ ಅಷ್ಟೇ ಅಣ್ಣ, ಆಲ್ಮೋಸ್ಟ್ ಎಲ್ಲ ಜಗಳಗಳು ನಡೆಯೋದೇ ನೋಡಿ, ಜಾತಿ ಮತ ಜಾತಿ ಮತ ಜಾತಿ ಮತ ತುಂಬಾ ಕೆಟ್ಟ. ಅದು ಅದರಿಂದ ಎಷ್ಟೆಷ್ಟು ಪ್ರಾಬ್ಲಮ್ ಆಗ್ತಿದೆ, ಏನೇನು ಪ್ರಾಬ್ಲಮ್ ಆಗ್ತಿದೆ ಅಂತ ಅಂದ್ಬಿಟ್ಟು ಕುಳಿಯಾವುದೋ ಕೀಳ್ಯಾವುದೋ ಅಂತ ಸಿನಿಮಾದಲ್ಲಿ ಒಂದು ಚಿಕ್ಕ ಜ ತುಂಬಾ ತುಂಬಾ ಆಗಿದೆ ಮ್ಯಾಟ್ರುಗಳು. ಬಟ್ ಒಂದು ಚಿಕ್ಕ ಜಲಕ್ಕು, ಒಂದೇ ಒಂದು ಒಂದು ಹಳ್ಳಿಯಲ್ಲಿ ಒಂದು ಒಂದು ಹಳ್ಳಿಯಲ್ಲಿ ಒಂದು ಜನಾಂಗ ಎಷ್ಟು ತೊಂದರೆ ಅನುಭವಿಸ್ತಾರೆ ಅಂತ ತೋರಿಸಿದಾರೆ ಅಣ್ಣ. ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ತುಂಬಾ ಮಸ್ತಾಗಿ ಬಂದಿದೆ ಅಣ್ಣ. ಇನ್ನೊಂದು ಮಾತು ಹೇಳ್ಬಿಡ್ತೀನಿ ಅಣ್ಣ. ಅಣ್ಣ, ನೆಲದ ಮೇಲೆ ಇರುತ್ತೆ ಮಣ್ಣು, ನೆಲದ ಮೇಲೆ ಇರುತ್ತೆ ಮಣ್ಣು. ಈ ಪ್ರಪಂಚದಲ್ಲಿ ಇರೋದು ಎರಡೇ ಜಾತಿ, ಒಂದು ಗಂಡು, ಇನ್ನೊಂದು ಹೆಣ್ಣು ಅಷ್ಟೇ. ಒಂದು ಗಂಡು ಜಾತಿ, ಇನ್ನೊಂದು ಹೆಣ್ಣು ಜಾತಿ ಅಷ್ಟೇ, ಬೇರೆ ಯಾವುದು ಇರಲ್ಲ ಅಣ್ಣ. ಪ್ರತಿಯೊಬ್ಬರು ಬಂದು ನೋಡ್ಬೇಕಾಗಿರುವಂಥ ಸಿನಿಮಾ ಹೆಂಗಿರುತ್ತೆ ಅಂದ್ರೆ ಪ್ರತಿಯೊಬ್ಬರು ಪ್ರೀತಿಯಿಂದ ನಾವೆಲ್ಲ ನಾವೇ ಅನ್ಕೋತೀವಿ ಏನಕ್ಕೆ ಜಾತಿ ಮತ ಬರುತ್ತೆ, ಏನಕ್ಕೆ ಜಾತಿ ಮತ. ಇನ್ನೂ ಸ್ವಲ್ಪ ಸಿಂಪಲ್ ಆಗಿ ಹೇಳ್ತೀನಿ ನೋಡಿ ಅಣ್ಣ. ಅಣ್ಣ, ಊಟ ಇಲ್ಲ ಅಂದ್ರೆ ನಾವೆಲ್ಲ ಸತ್ತೋಗ್ಬಿಡ್ತೀವಿ ಅಣ್ಣ ಅಂತ ಊಟಕ್ಕೆ ಜಾತಿ ಮತ ಇಲ್ಲ ಅಣ್ಣ. ನೀರಿಲ್ಲ ಅಂದ್ರೆ ನಾವೆಲ್ಲ ಸತ್ತೋಗ್ಬಿಡ್ತೀವಿ ಅಣ್ಣ. ಕುಡಿಯೋ ನೀರಿಗೆ ಜಾತಿ ಮತ ಇಲ್ಲ ಅಣ್ಣ. ಬಟ್ ನಾವು ಸಾಯ್ತೀವಿ ಅಂತ ಗೊತ್ತಿದ್ರು ಜಾತಿ ಮತ ಅಂತ ಹೊಡೆದಾಡ್ಕೊಂಡು ಸಾಯ್ತಾ ಇದೀವಿ ಅಣ್ಣ. ಅದನ್ನೆಲ್ಲ ಫಸ್ಟ್ ನಿಲ್ಲಿಸಬೇಕು, ಅದೆಲ್ಲ ತುಂಬಾ ತಪ್ಪಣ್ಣ. ಅದರಿಂದ ತುಂಬಾ ಪ್ರಾಬ್ಲಮ್ಸ್ಗಳಾಗ್ತಿದೆ. ಅದೇನು ಸಿನಿಮಾ ವಿಷಯಕ್ಕೆ ಬಂದ್ರೆ ಒಂದ್ ನಿಮಗೆಲ್ಲೂ ಬೋರ್ ಅನ್ಸಲ್ಲ, ಏನಿಲ್ಲ. ಪ್ರತಿಯೊಬ್ಬರು ಕ್ಯಾರೆಕ್ಟರ್, ಎಷ್ಟು ಜನ ಕ್ಯಾರೆಕ್ಟರ್ಗಳು ಮಾಡಿದ್ದಾರೆ ಅಂದ್ರೆ ಹೆಸರೇಳಕ್ಕೆ ಕಷ್ಟ ಆಗ್ಬೋದು, ಹೆಸರೇಳಕ್ಕೆ ಒನ್ ಅವರ್ ಬೇಕೇನೋ ಅಷ್ಟು ಜನ ಕ್ಯಾರೆಕ್ಟರ್ಗಳು ಮಾಡಿದ್ದಾರೆ. ಎಲ್ಲರ ಕ್ಯಾರೆಕ್ಟರ್ಗಳು ಎಲ್ಲ ಹೈಲೈಟ್ ಆಗಿ ಬಂದಿದೆ. ಅದರಲ್ಲೂ ಎಕ್ಸ್ಪೆಷಲ್ ನಮ್ಮ madenuru manu ಅವರು ಹೀರೋ ಆಗಿ ಮಾಡಿರುವಂಥದ್ದು ಹೆಂಗ್ ತೋರಿಸ್ಕೊ ಹೆಂಗ್ ಕಾಣಿಸ್ಕೊಂಡಿದ್ದಾರೆ, ಹೆಂಗ್ ತೋರಿಸ್ಕೊಂಡಿದ್ದಾರೆ ಅಂದ್ರೆ ಅಣ್ಣ, ನಂಬರ್ ಸ್ಟಾರ್ಟ್ ಆಗೋದು ಝೀರೋ, ನಂಬರ್ ಸ್ಟಾರ್ಟ್ ಆಗೋದು ಝೀರೋ. ಇವತ್ತು ಒಳ್ಳೆ ಸಿನಿಮಾಗೆ ನಮ್ಮ madenuru manu ಅವರು ಆಗಿದ್ದಾರೆ ಹೀರೋ. ಒಳ್ಳೆ ಒಳ್ಳೆ ಸಿನಿಮಾ ಕುಲದಲ್ಲಿ ಕೇಳೋದು, ಒಳ್ಳೆ ಸಿನಿಮಾ ಹೀರೋ ಆಗಿದ್ದಾರೆ ಅಣ್ಣ. ಇನ್ನೊಂದು ಮಾತು ಹೇಳ್ಬಿಡ್ತೀನಿ ಅಣ್ಣ. ಅಣ್ಣ, ಬನ್ನಲ್ಲಿರುತ್ತೆ ಗುಲ್ಕನ್ನು, ಬನ್ನಲ್ಲಿರುತ್ತೆ ಗುಲ್ಕನ್ನು. ಅವ್ರು ಮಾಡ್ತಿರೋ ಸಿನಿಮಾದಲ್ಲೆಲ್ಲ ಟೆರರ್ ಆಗಿ ಕಾಣ್ತವ್ರೆ ನಮ್ಮ ಅಣ್ಣ ಡ್ರ್ಯಾಗನ್ ಅಣ್ಣ. ಎಂತ ಏನಣ್ಣ ಅಣ್ಣ ಮಾಡ್ತಿರೋ ಸಿನಿಮಾಗಳೆಲ್ಲ ಅಣ್ಣ, ಚಿಕ್ಕ ಮಕ್ಳೆಲ್ಲ ಯಾರಾದ್ರೂ ಏನಾದ್ರು ಜಾಸ್ತಿ ಮಾತಾಡಿದ್ರೆ ಯಾರೋ ನೀನು ಅಂತ ಚಿಕ್ಕ ಮಕ್ಳು ಕೇಳಿದ್ರೆ ಕರ್ಕೊಂಬಂದ್ಬಿಟ್ಟು ನೋಡಲ್ಲ ನಮ್ಮ ಅಣ್ಣ ಇದ್ದಾರೆ ಅಂತ ತೋರಿಸ್ತೀನಿ. ಫುಲ್ಲು ಭಯ ಪಡ್ಕೊಂಡು ಎಂತ ಎಂತ ಸೀನ್ಸ್ ಅಯ್ಯೋ ಅಣ್ಣ, ಗಾಬರಿ ಆಗ್ಬಿಡ್ತೀರ ಅಣ್ಣ ಅವ್ರ ಸೀನ್ ಅಣ್ಣ.
ಮಚ್ಚ ಗುಮ್ಮ ಬಂತು, ಗುಮ್ಮ ಗುಮ್ಮ ಬಂತು
ಇನ್ನೊಂದು ಮಾತು ಹೇಳ್ತೀನಿ ಅಣ್ಣ, ರಾಜಕೀಯ ನಾಯಕರಿಗೆ ಪ್ರತಿಯೊಬ್ರು ಅಂತಾರೆ ಜಯ್ಯಿ, ರಾಜಕೀಯ ನಾಯಕರಿಗೆ ಪ್ರತಿಯೊಬ್ರು ಅಂತಾರೆ ಜಯ್ಯಿ. ಏನಣ್ಣ ಆಕ್ಟಿಂಗ್ ಮಾಡಿದೀರಾ ಸೀನಣ್ಣ ಬಯ್ಯಿ ಅಣ್ಣ. ಇವರಿಬ್ರು ನೋಡಿ ನನಗೆಲ್ಲ ಅಂತಾರೆ ಏನು ಇಷ್ಟ ಇದೆಯಾ ಏನೋ ಹಿಂಗೆ ಅಣ್ಣ. ನಾನು ಇವ್ರ ಮುಂದೆ ನಿಂತ್ಕೊಂಡು ನಾನು ಭಯ ಪಡ್ತಿದ್ದೀನಿ ಅಣ್ಣ. ಅಯ್ಯೋ ಅಣ್ಣ, ಇದ್ರಲ್ಲೆಲ್ಲ ಹೆಂಗ್ ಕಾಣಿಸ್ತಾರ ಒಂದು ಸಿನಿಮಾದಲ್ಲಿ ಇವರಿಬ್ರು
ಮಚ್ಚ. ಇವ್ರ ಮುಂದೆ ನಿಂತ್ಕೊಂಡ್ರೆ ನಾವು ಮಕ್ಳ ತರ ಕಾಣಿಸ್ತಾ ಇದೀವಲ್ಲ.
ನೋಡಿ ಅಣ್ಣ. ಅಣ್ಣ ಹೆಂಗ್ ಕಾಣಿಸ್ತಾರೆ ಸಿನಿಮಾದ ಅಣ್ಣ. ಇನ್ನೊಂದು ಮೈನ್ ಮಾತು ಹೇಳ್ಬೇಕಂದ್ರೆ ಅಣ್ಣ, ಆಕ್ಸಿಡೆಂಟ್ ಆದ್ರೆ ಕಾರಿಗಾಗುತ್ತೆ ಅಣ್ಣ, ಆಕ್ಸಿಡೆಂಟ್ ಆದ್ರೆ ಕಾರಿಗಾಗುತ್ತೆ ಡೆಂಟು, ಆಕ್ಸಿಡೆಂಟ್ ಆದ್ರೆ ಕಾರಿಗಾಗುತ್ತೆ ಡೆಂಟು. ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ಸೂಪರ್ ಆಗಿದೆ ಕಂಟೆಂಟು. ಆ ಕಂಟೆಂಟ್ ಸಿನಿಮಾಗಳೆಲ್ಲ ಹೇಳ್ತಾರೆ ಸಿನಿಮಾ ಬಂದು ಜನ ನೋಡಲ್ಲ ಜನ ನೋಡಲ್ಲ, ಕಂಟೆಂಟ್ ಕೊಟ್ರೆ ಬಂದೇ ಬರ್ತಾರೆ. ಈ ಸಿನಿಮಾ ನೋಡಿ, ಈ ಮಾತನ್ನ ಬರೆದಿಟ್ಕೊಳ್ಳಿ, kuladalli keelyavudo ಸಿನಿಮಾ ಎಂಥ ಕಂಟೆಂಟ್ ಅಂದ್ರೆ ನಾಳೆಯಿಂದ ನೋಡಿ ಹೆಂಗೆ ಗ್ರೋ ಆಗುತ್ತೆ. ನಾಳೆಯಿಂದ ಅಲ್ಲ, ಸೆಕೆಂಡ್ ಶೋ ಇಂದ ನೋಡಿ, ಇವಾಗ ನೋಡಿ ಆಲ್ರೆಡಿ ಜನ ಹೆಂಗೆ ಗ್ರೋ ಆಗುತ್ತೆ ನೋಡಿ. ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾನ ನೋಡಿ. ಫಸ್ಟು ಎಲ್ಲರ ಮನಸ್ಸಿನ ಈ ಜಾತಿ ಮತ ಎಲ್ಲ ತೆಗೆದ್ಬಿಡಿ ಅಷ್ಟೇ. ಯಾಕಂದ್ರೆ ಒಂದೇ ಒಂದು ಮಾತು ಹೇಳ್ತೀನಿ ಅಣ್ಣ, ಅಣ್ಣ ಬೆಳಿಬೇಕು ಅಂದ್ರೆ ಪ್ರತಿಯೊಬ್ಬರಿಗೂ ಇರುತ್ತೆ ಕನಸು. ನಮ್ದೆಲ್ಲರದು ಮನುಷ್ಯರದ್ರು ಮನಸ್ಸು, ನಾವು ಯಾವುದು ಜಂತುಗಳಲ್ಲ, ಯಾರು ಅಲ್ಲ, ಮನುಷ್ಯರು. ನಾವೆಲ್ಲರಿಗೂ ನಮಗೆ ಯೋಚನೆ ಮಾಡುವಂಥ ಶಕ್ತಿ ಇದೆ. ನಾವೆಲ್ಲ ಜಗಳ ಆಡಿದ್ರೆ ಜಾತಿ ಮತ ಬಂದರೆ ಎಷ್ಟು ಈ ಪ್ರಾಬ್ಲಮ್ಸ್ ಆಗುತ್ತೆ ಎಲ್ಲ ಗೊತ್ತಿದೆ. ಅದ್ರಲ್ಲಿ ಒಂದು ತುಣುಕು ತೋರಿಸಿದ್ದಾರೆ ಕುಲದಲ್ಲಿ ಕೇಳೋದಂಥ ಸಿನಿಮಾ. ಪ್ರತಿಯೊಬ್ಬರು ಬಂದ್ಬಿಟ್ಟು ಥಿಯೇಟರ್.